ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಒಂದು ರೈತರ ತೋಟಕ್ಕೆ ಬಂದಿದ್ದೀವಿ. ಬೊಮ್ಮೇನಹಳ್ಳಿ ಅಂತ ಹೇಳಿ ಕಲ್ಲಂಗಡಿ ಬೆಳೆದಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕಲ್ಲಂಗಡಿ ಬೆಳೆದಿರುವಂಥದ್ದು ಪ್ರದೇಶ ಇದು. ನೋಡಿ, ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಕಲ್ಲಂಗಡಿ ಇದೆ. ಬಂಧುಗಳೇ, ಇತ್ತೀಚೆಗೆ ಮಾಧ್ಯಮದಲ್ಲಿ ಮತ್ತೆ ಈ ಕೆಂಪು ಬಣ್ಣ ಮಿಶ್ರಿತವಾಗಿದೆ ಕಲ್ಲಂಗಡಿ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಹಲವಾರು ಪ್ರದೇಶದಲ್ಲಿ ಅದಕ್ಕೆ ಸಂಬಂಧಪಟ್ಟ ಶಾಂಪಲ್ ಕೂಡ ಕಲೆಕ್ಟ್ ಮಾಡಿದ್ದಾರೆ. ಆದರೆ ರೈತರ ಬದುಕು ಯಾವ ಥರ ಆಗಿದೆ, ಇದರಿಂದ ಯಾರೋ ಮಾಡೋ ಒಂದು ಸಣ್ಣ ತಪ್ಪಿನಿಂದ ಅವರ ಬದುಕು ಎಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದೆ ಎಂಬುದನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಕೂಡ ಕಟ್ಟಿಂಗ್ ಮಾಡಿ ಆಲ್ರೆಡಿ ಬಿಟ್ಟೋಗಿರುವಂಥ ಕಲ್ಲಂಗಡಿ ಹಣ್ಣುಗಳು. ಎರಡು ಲಕ್ಷ ರೂಪಾಯಿನ ಖರ್ಚು ಮಾಡಿ ರೈತ ಬೆಳೆದಿದ್ದಾನೆ. ಆದರೆ ಮಾರಾಟಗಾರರು ಖರೀದಿ ಮಾಡೋ ಸಂದರ್ಭದಲ್ಲಿ ತಮಗೆ ಬೇಕಾದ ಕಲ್ಲಂಗಡಿ ಹಣ್ಣನ್ನು ಇವರು ತಗೊಂಡು ಮಿಕ್ಕಿದೆಲ್ಲನ ಇಲ್ಲಿ ಬಿಟ್ಟೋಗ್ತಾ ಇದ್ದಾರೆ. ಇದರಿಂದ ರೈತನಿಗೆ ಇನ್ನಷ್ಟು ನಷ್ಟ ಆಗ್ತಾ ಇದೆ.
ಎಷ್ಟೊಂದು ಕಷ್ಟಪಟ್ಟು ನನ್ನ ಮಗ ಎಷ್ಟು ಆಳು ಕರ್ಕೊಂಬಂದು ಕಳೆ ಕಿತ್ತಿ ಸತ್ತೆ ಕಿತ್ತಿ ಏನು chemical ಹಾಕಿದೀವಿ ಇದ್ರೊಳಗೆ, ಏನು ಹಾಕಿ ಮಾಡಿದ್ದೀವಿ ನಾವು? ಏನು ಹಾಕಿಲ್ವಲ್ಲಪ್ಪ ನಾವು. ಹಾಂ, ಇಲ್ಲದ ಯಾಕೆ ನುಡಿತಾರೋ, ನಮಗೆ ಎಷ್ಟು ನೋವು ಆಯ್ತದೋ. ಅಯ್ಯಪ್ಪ, ಹೊಟ್ಟುರಿ ತತ್ಕೊಂಡ್ರು ನಿಮ್ಮ ಮನೆಯೊಳಗೆ ಹೋಗಾರ, ಹಂಗೆಲ್ಲ ಮಾಡಬೇಡಿ. ನಮ್ಗೆ ಎಷ್ಟೊಂದು ನೋವು ಪಟ್ಟಿದ್ದೀವಪ್ಪ ನಾವು. ನನ್ನ ಹೆಸರು ಲಕ್ಷ್ಮಮ್ಮ ಕಣಪ್ಪ. ನಾವು ಎರಡು ಎಕರೆಗೆ ಹಾಕಿದ್ವು ಕಣಪ್ಪ, ಎರಡು ಎಕರೆಗೆ ಹಾಕಿದ್ದೀವಿ, ಎರಡು ಎಕರೆಗೆ ಹಾಕಿದ್ದೀವಿ. ಅಯ್ಯೋ, ಎರಡು ಲಕ್ಷ ಖರ್ಚಾಗತ್ತೆ ಕಣಪ್ಪ. ಅಯ್ಯೋ, ಎಲ್ಲಿ ಎಷ್ಟು ಎಷ್ಟು ಕೊಡ್ತಾರೋ, ಇನ್ನೂ ಕೊಡ್ತಾರೋ ಕೊಡೋದೇ ಇಲ್ವೋ ಅವರು. ಹ್ಞೂ, ಕೊಡ್ತಾರೋ ಹಿಂಗೆ ತಿನ್ಕೊಂಡೇ ಹೊಂಟೋಯ್ತಾರೋ, ಏನು ಮಾಡೋಣಪ್ಪ ನಾವು? ಬಡವ್ರ ಬದುಕು ಹಾಳಾಗಲ್ವಾ? ಎಷ್ಟು ಲಾಸ್ ಆಗದೆ ಇನ್ನು ಕೊಟ್ಟ ಮೇಲಲ್ವಾ? ಎರಡು ಲಕ್ಷ ಲಾಸು ನಮಗೆ. ಹ್ಞೂ, ಈಗ ಪೈಪ್ ಹತ್ತಿ ಆಳು ಕರ್ದು ಏನು ಮಾಡೋಣಪ್ಪ, ಎಲ್ಲಿ ಹಾಳಾಗನೋ? ಈ ಹಣ್ಣು ಇಟ್ಟಾಡೋದು ನೋಡಿದ್ರೆ ನಮ್ಗೆ ಹೊಟ್ಟುರಿತದೆ. ಹಾಂ, ಮಾಡಿರೋ ಬೆಳೆ ಹಿಂಗೆ ಹಾಳು ಮಾಡಿದ್ರಲ್ಲ, ಅವ್ರು ಏನಾಗೋರು, ಅವ್ರು ಏನಾಯ್ತಾರೆ? ಹಾಂ, ಅದು ಈ ಊದಿ ಹೊಡಿದಂಗು ಇವನ್ನೂ ಬೇರೆ ತಂದಿದ್ದೀವಿ ಯಪ್ಪ. ಯಾವ ಔಷಧಿನೂ ಹೊಡೆದಿಲ್ಲ ನಾವು, ಏನು ಮಾಡಿಲ್ಲ. ಮೇವು ಹಾಕಿ ಗೊಬ್ಬರ ಹಾಕಿ ಬೆಳೆದಿದ್ದೀವಿ. ಇಂಥ ನೋವು ಕೊಟ್ರಲ್ಲ ಅವರು. ಯಪ್ಪ, ನಮ್ಮ ಬದುಕು ಏನು ಹಾಳಾಗ್ಬೇಕಪ್ಪ.
ಕಲ್ಲಂಗಡಿ ವ್ಯಾಪಾರಿಗಳು ನಮ್ಮ ಜೊತೆ ಇದ್ದಾರೆ. ಯಾಕೆ ಅಂತ ಅಂದರೆ ಕಲ್ಲಂಗಡಿಗೆ ಕೆಂಪು ಬಣ್ಣ ಮಿಶ್ರಣವಾಗಿರುತ್ತೆ ಎಂಬ ದೂರು ಎಲ್ಲ ಕಡೆ ಕೇಳಿ ಬರ್ತಾ ಇತ್ತು. ಕುಣಿಗಲ್ನಲ್ಲೂ ಕೂಡ ಇತ್ತೀಚೆಗೆ ಒಂದು ವಿಡಿಯೋ ನೀವು ನೋಡಿದ್ರಿ. ಆದರೆ ಇಲ್ಲಿ ನಿಜವಾದ ಕಲ್ಲಂಗಡಿ ಹಣ್ಣಲ್ಲಿ ಯಾವ ಥರ ಮಿಶ್ರಣ ಆಗಿರುತ್ತೆ ಅಥವಾ ನ್ಯಾಚುರಲ್ ಕಲ್ಲಂಗಡಿ ಯಾವ ಥರ ಇರುತ್ತೆ ಅಂತ ನಾವು ಕೇಳ್ತಾ ಹೋಗೋಣ.
ಸಣ್ಣ ಹುಳ ಇದು ಚುಚ್ಚಿದ್ರೆ ಒಂದು ದಿನಕ್ಕೆ ಬಸ್ಟ್ ಆಗುತ್ತೆ ಕಲ್ಲಂಗಡಿ. ಇಲ್ಲಿ ಹೊಲದಲ್ಲೇ ಬಡಾರ್ ಅನ್ನುತ್ತೆ.
ಇದಕ್ಕೆ ಇದಕ್ಕೆ ಎಲ್ಲ ಒಂದೆರಡು ಒಂದು ಹತ್ತು ಸಾವಿರ ಆಗೈತೆ.
ಏನು ಹೇಳಿ, ಒಂದು ದಿನ ಬರೀ ಇದು ಸಣ್ಣ ಹುಳ, ಕೆಂಪು ಹುಳ ಇದೆ ನೋಡಿ, ನೊಣ ಥರ. ಇದು ಒಂದು ಕಾಯಿಗೆ ಚುಚ್ಚಿದ್ರೆ ಕಾಯಿ ನಿಲ್ಲಲ್ಲ. ಅಂಥದ್ರಲ್ಲಿ ಇಂಜೆಕ್ಷನ್ ಹಾಕಿದ್ರೆ ಕಾಯಿ ಇರುತ್ತಾ? ಈಗ ಇಂಜೆಕ್ಷನ್ ಆಗಿದೆ ಅಂತ ನೀವು ಕಲರ್ ಇದ್ದರೆ ಇಂಜೆಕ್ಷನ್ ಇದೆ ಅಂತೀರ. ಬನ್ನಿ ಕೊಡಿ ಅಣ್ಣ ಚಾಕಿಲ್ಲಿ ಬನ್ನಿ ಸರ್, ಹಂಗೆ ನೇರ ಹೊಲದಲ್ಲಿ ನೀವು ಯಾವ ಕಾಯಿ ತೋರಿಸ್ತೀರಾ ಅದು ಕಟ್ ಮಾಡ್ತೀನಿ. ಅದು ಕಲರ್ ಇದ್ದರೆ ನೀವೇನು ಹೇಳ್ತೀರಾ ಅದು ಇಂಜೆಕ್ಷನ್ ಹಾಕಿದೆ ಅಂತ ಇದ್ದಾರೆ. ಈ ಕಾಯಲ್ಲಿ ನೀವು ತೋರಿಸಿ ಯಾವ್ದು ಕಟ್ ಮಾಡಬೇಕು ನೋಡಿ. ಊಜಿ ಚುಚ್ಚಿದ್ರೆ ಕಾಯಿ ಇರಲ್ಲ, ಸಣ್ಣ ಹುಳ ಅದು. ಎಲ್ಲದಕ್ಕೂ ಇಂಜೆಕ್ಷನ್ ಕೊಡೋಕ್ಕಾಗುತ್ತಾ? ಎಲ್ಲಿದೆ ಇಂಜೆಕ್ಷನು? ನಾವು ಜ್ವರ ಬಂದರೆ ಇಂಜೆಕ್ಷನ್ ತಗೊಳ್ಳಲ್ಲ. ಈ ಕಲರ್ ಬಂದುಬಿಟ್ರೆ ಕಲರ್ಗೆ ಇಂಜೆಕ್ಷನ್ ಹಾಕಿದೆ, ಇಂಜೆಕ್ಷನ್ ಆಗಿದೆ ಅಂತಾರೆ.
ಅಲ್ಲೂ ಯಾವ್ದು ಏನೂ ಇಲ್ಲ, ನ್ಯಾಚುರಲ್.
ಇದು ನ್ಯಾಷನಲ್ ಕಲರ್, ಇದು ಅದು ಗಿಡದಲ್ಲಿ ಬರೋದಿದು. ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಸುಳ್ಳು ಸುಳ್ಳು ಏದಿ ರೈತೆಲ್ಲ ಹಾಳಾಗೋಗ್ತಾ ಇದೆ ನೋಡಿ. ಯಾವ್ದು ಕಟ್ ಮಾಡೋಣ ನೋಡಿ, ತಗೊಳ್ಳಿ, ಎಲ್ಲ ಒಂದು ಕಡೆಯಿಂದ ಕಟ್ ಮಾಡ್ತೀನಿ ನೋಡಿ, ತಗೊಳ್ಳಿ.
ಹ್ಞೂ
ಒಂದು ಕೆಲಸ ಮಾಡಿ, ಇಂಜೆಕ್ಷನ್ ಕೊಟ್ಟು ಒಂದು ದಿನ ಇಟ್ಟರೆ ನೋಡೋಣ ಕಾಯಿ ನೀವೇನೆ. ಬರೀ ಊಜಿ ಚುಚ್ಚಿದ್ರೆ ಬಡ್ ಅಂದತ್ತದು, ಅಂಥದ್ರಲ್ಲಿ ಇಂಜೆಕ್ಷನ್ ಚುಚ್ಚಿದ್ರೆ ಇರುತ್ತಾ?
ಇದು ಇಂಗ್ಲೀಷ್ ಚುಚ್ಚಿದ್ರೆ ಒಳಗೆಲ್ಲ ಹೆಂಗೆ ಬರ್ತದೆ? ಇಂಗ್ಲೀಷ್ ಚುಚ್ಚಿದ್ರೆ ಒಳಗೆಲ್ಲ ಹೆಂಗೆ ಬರ್ತದಣ್ಣ?
ಇಂಜೆಕ್ಷನ್ ಚುಚ್ಬಿಟ್ಟು ನೀವು ಮನೆಗೆ ಹೋಗಿಡಿ, ಇಂಜೆಕ್ಷನ್ನ ಕೊಟ್ಬಿಟ್ಟು ನೀವು ಮನೇಲಿ ಇಡಿ, ಬೆಳಿಗ್ಗೆ ಅದರಲ್ಲಿ ನೀರು ಬರ್ತದೆ. ಲೋಡ್ ಗಟ್ಟಲೆ ಕಾಯಿಗೆ ಎಲ್ಲದಕ್ಕೂ ಇಂಜೆಕ್ಷನ್ ಕೊಟ್ಟು ನೀರು ಮಾಡ್ಕೊಳ್ತಾರೆ. ಯಾರು ಹತ್ತು ದಿನ ಹದಿನೈದು ದಿನ ಬೇಕು. ಒಂದು ಜನ ತಗೊಂಡೋದ್ರೆ ಒಂದು ಗಾಡಿ ಕಾಯಿ ಹತ್ತು ದಿನದಿಂದ ಇಪ್ಪತ್ತು ದಿನ ಸೇಲ್ ಮಾಡಬೇಕು ಅವನು. ಇಂಜೆಕ್ಷನ್ ಎಲ್ಲಿ ಕೊಡ್ತದೆ? ಇದು ಕಲರ್ ಆಗಿದ್ದರೆ ಇಂಜೆಕ್ಷನ್ ಕೊಟ್ಟಿದೆ ಅಂತನಾ? ಇದೆಲ್ಲ ದೇವ್ರು ಸೃಷ್ಟಿ ಮಾಡಿರೋದು ಇದು. ಎರಡು ತಿಂಗ್ಳಿಗೆ ಬರೋ ಬೆಳೆ ಇದು. ಯಾವ ಇಂಜೆಕ್ಷನು ಇಲ್ಲ, ಏನಿಲ್ಲ.
ಕಲ್ಲಂಗಡಿಯಲ್ಲಿ ಕೆಂಪು ಬಣ್ಣ ಯಾವ ರೀತಿ ಇರುತ್ತೆ ಎಂಬುದನ್ನು ನಾವು ಒಂದ್ಸಲಿ ನೀವು ಒಂದು ವಿಡಿಯೋದಲ್ಲಿ ನೋಡಿದ್ರಿ. ಯಾಕೆ ಅಂತ ಅಂದರೆ ಆ ಕೆಂಪು ಬಣ್ಣಕ್ಕೆ ಆ ಟಿಶ್ಯೂ ಪೇಪರ್ನ ಕೆಂಪು ಕಲ್ಲಂಗಡಿಯ ಮೇಲೆ ಇಟ್ಟಾಗ ಬಣ್ಣ ಬದಲಾಗ್ತಿತ್ತು. ಈಗ ನಾವು ತೋಟಕ್ಕೆ ಬಂದಿದ್ದೀವಿ. ತೋಟದಲ್ಲಿ ಯಾವ ರೀತಿ ಇರುತ್ತೆ, ತೋಟದಲ್ಲಿ ನೀವು ನೋಡ್ತಾ ಇದ್ದೀರಾ ನೋಡಿ, ಸಂಪೂರ್ಣ ಇದು ಆ ಕಲ್ಲಂಗಡಿ ಹಣ್ಣಿನ ತೋಟ. ಕಲ್ಲಂಗಡಿ ಹಣ್ಣಿನ ತೋಟದಲ್ಲಿ ರೈತರಿದ್ದಾರೆ. ಅವ್ರ ಕೈಲೇ ಆ ಟಿಶ್ಯೂ ಪೇಪರ್ನ ಇಡ್ಸೋಣ, ನಿಜವಾಗ್ಲೂ ಬಣ್ಣ ಬರುತ್ತಾ ಏನು ಅನ್ನೋದನ್ನು ಪರಿಶೀಲನೆ ಮಾಡೋಣ.
ಈ ಕಲ್ಲಂಗಡಿ ಬೆಳೆಗಾರರ ದುಸ್ಥಿತಿ ಯಾವ ಮಟ್ಟಕ್ಕೆ ಇಳಿದಿದೆ ಅಂತಂತಂದರೆ ಇನ್ಯಾವುದೇ ಕಾರಣಕ್ಕೂ ಕೂಡ ಕಲ್ಲಂಗಡಿ ಬೆಳೆಗೆ ಹೋಗಬಾರ್ದು ಅನ್ನೋ ಮಟ್ಟಕ್ಕೆ ಆಗೋಗಿದೆ. ಯಾಕೆ ಅಂತಂತಂದರೆ ಇಂದು ಕೆಲವು ಸುದ್ದಿ ಮಾಧ್ಯಮಗಳು ಹಬ್ ಹಬ್ಬಿಸಿರ್ತಕ್ಕಂಥ ಕೆಲವು ಬರೀ ದೂ ಗಾಳಿ ಮಾತುಗಳಿಂದ ಇಂದು ರೈತರ ಪರಿಸ್ಥಿತಿ ತುಂಬ ಹದ್ಗೆಟ್ಟೋಗಿದೆ. ಯಾಕೆ ಅಂತಂತಂತಂದರೆ ಯಾರೋ ಮಾಡಿರ್ತಕ್ಕಂಥ ಒಂದು ಕೆಲವೊಂದು ಸುಳ್ಳು ಸುದ್ದಿಯಿಂದ ಇಂದು ರೈತರು ಬಾಳು ದುಸ್ಥಿತಿಗೆ ಇವತ್ತು ಹೋಗ್ಬಿಟ್ಟಿದೆ. ಯಾಕೆ ಅಂತಂತಂತಂದರೆ ಕಲ್ಲಂಗಡಿ ಯಾವುದೇ ಕಾರಣಕ್ಕೂ ಕೂಡ ಇಂಜೆಕ್ಷನ್ ತೊಗೊಂಡು ಹತ್ತು ದಿವಸ ಹದಿನೈದು ದಿವಸ ತಗೋ ಇರಲಿಕ್ಕೆ ಯಾವುದೇ ರೀತಿ ಸಾಧ್ಯ ಇಲ್ಲ. ಯಾಕೆ ಅಂತಂತಂತಂದ್ರೆ ಅದು ಅದರೊಳಗಡೆಗೆ ಒಂದೇ ಒಂದು ಚೂರು ಗಾಳಿ ತಗೋತು ಅಂತಂದ್ರೆ ಅದು ಕೆಟ್ಟೋಗ್ಬಿಡುತ್ತೆ, ಅದು ಉಳಿಯೋದಿಲ್ಲ. ಇಂಜೆಕ್ಷನ್ ಅದು ಯಾವುದೇ ಕಾರಣಕ್ಕೂ ಕೂಡ ನ್ಯಾಚುರಲ್ ಕಲರ್ ಏನಿರುತ್ತೆ ಅದೇ ಇರುತ್ತೆ. ಇದು ಕೇವಲ ಗಾಳಿ ಮಾತಿಂದ ಹಾಗೂ ಈ ಒಕ್ಕಲೆಬ್ಬಿಸುವ ಸುದ್ದಿ ಮಾಡ್ತಾ ಇರೋದ್ರಿಂದ ಇವತ್ತು ಇಂದು ರೈತರ ಪರಿಸ್ಥಿತಿ ದುಸ್ಥಿತಿಗೆ ಹೋಗ್ಬಿಟ್ಟಿದೆ. ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ನಾನೀಗ ಒಂದು ಕಲ್ಲಂಗಡಿ ಹಣ್ಣು ಕುಕ್ ಕುಯ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಇದು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಒಂದು ಕಲ್ಲರ್ ಆಗಲಿ ಒಂದೇನೇ ಆಗಲಿ ಮಿಶ್ರಣ ಆಗಿರತಕ್ಕಂಥದ್ದಲ್ಲ ಇದು. ನೋಡಿ ಸ್ನೇಹಿತರೆ, ಹಾಗೂ ಇದಕ್ಕೆ ಮೊನ್ನೆ ನಮ್ಮ ಸುದ್ದಿ ಮಾಯಿ ಮಿತ್ರರು ಏನು ಮಾಡಿದರು, ಕೆಲವೊಂದು ಗಾಳಿ ಸುದ್ದಿನೋ ಏನೋ ಅಂತ ಗೊತ್ತಿಲ್ಲ, ಆದರೆ ಇವತ್ತು ಇಂದು ರೈತರನ್ನ ದುಸ್ಥಿತಿಗೆ ತಂದುಬಿಟ್ಟಿದ್ದಾರೆ. ಯಾಕೆ ಅಂತಂತಂದರೆ ನೋಡ್ಬೋದು ನೀವೇನೇ, ಇದು ಎಷ್ಟು ನ್ಯಾಚುರಲ್ ಆಗಿದೆ ಅಂತಂತಂದರೆ ಇದ್ರ ಮೇಲೆ ಯಾವುದೇ ರೀತಿಯ ಒಂದು ಏನೇ ಟೆಸ್ಟ್ ಮಾಡಿಕೊಂಡ್ರೂ ಕೂಡ ಇದು ಯಾವುದೇ ಕಾರಣಕ್ಕೂ ಕೂಡ chemical ಅನ್ನುವಂಥದ್ದು ಬರೋದಕ್ಕೆ ಚಾನ್ಸೇ ಇಲ್ಲ. ಅವರು ಚೆಕ್ ಮಾಡಿ ತೋರಿಸಿದ್ದಾರೆ. ನೋಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಕೂಡ ಇದು ತನ್ನ ಬಣ್ಣವನ್ನು ಬಿಡಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಇಲ್ಲಿ ನೀವೇ ನೋಡ್ತಾ ಇದ್ದೀರಾ, ನೋಡ್ತಾ ಇರೋಗಿ ಯಾವುದೇ ಕಾರಣಕ್ಕೂ ಕೂಡ ತನ್ನ ಸ್ವಂತವನ್ನು ಬಣ್ಣ ಬಿಟ್ಟಿಲ್ಲ. ಇಲ್ಲಿ ಬರೀ ಕೇವಲ ವೈಟ್ ಬಣ್ಣ ತೋರ್ತಾ ಇದೆ. ನೋಡ್ತಾ ಇರ್ಬೋದು ನೀವೇನೆ, ನೋಡ್ತಾ ಇರ್ಬೋದು ಸ್ನೇಹಿತರೆ.
ತೋಟದಲ್ಲಿ ನೋಡಿ, ಇಲ್ಲೆಲ್ಲ ಅಕ್ಕಪಕ್ಕದ ರೈತರುಗಳು ಬಿಸಿಲಿನ ಬೇಗೆ, ಅತಿಯಾದ ಬಿಸಿಲು ಎಲ್ಲ ಕೂಡ ವಿಶ್ರಾಂತಿ ಪಡಿತಾ ಇದ್ದಾರೆ. ಆ ಕಲ್ಲಂಗಡಿ ಹಣ್ಣೆಲ್ಲ ಕುಯ್ತಾ ಇದ್ದಾರೆ ಅಂತ ಹೇಳಿ. ಬಂಧುಗಳೇ, ನಮ್ಮ ರೈತರ ಗುಣ ಯಾವ ಥರ ಅಂತ ಅಂದರೆ, ಒಬ್ಬ ಒಂದು ತರಕಾರಿ ಬೆಳೆದಿದ್ದ ಅಂದರೆ ಹತ್ತಾರು ಜನ ಹಂಚ್ಕೊಂಡು ತಿಂತಾರೆ, ಒಬ್ಬ ಹಣ್ಣು ಬೆಳೆದಿದ್ದ ಅಂದರೆ ನೂರಾರು ಜನ ಅದನ್ನು ಎಲ್ಲರೂ ಕೂಡ ಹಂಚ್ಕೊಂಡು ತಿಂತಾರೆ. ಅದೇ ರೀತಿ ಒಂದು ರೈತರ ಗುಂಪಿದೆ. ಈ ಕಲ್ಲಂಗಡಿ ಬಗ್ಗೆ ಅವ್ರು ಏನು ಹೇಳ್ತಾರೆ ಎಂಬುದನ್ನು ಕೇಳ್ತಾ ಹೋಗೋಣ. ಸರ್, ನಿಮ್ಮ ಹೆಸರೇನು ಹೇಳಿ ಸರ್.
ಸರ್, ನಮ್ಮ ಹೆಸರು ಶ್ರೀಧರ್ ಅಂದ್ಬಿಟ್ಟು, ನಾವು ಇಲ್ಲಿಯವರು, ಬೊಮ್ಮಿನಹಳ್ಳಿಯವರು. ನಮ್ಮ ಸ್ನೇಹಿತರು ಮುನ್ರಾಜ್ ಅಂದ್ಬಿಟ್ಟು ಒಳ್ಳೆ ಕಲ್ಲಂಗಡಿ ಹಣ್ಣು ಬೆಳೆ ಬೆಳೆದಿದ್ದಾರೆ. ಆದರೆ ಏನು ಮಾಡ್ತೀವಿ, ಪ್ರಕೃತಿ ಉಪಯೋಗ ಹಿಂಗೆ ಜನಗಳು ಅಪಪ್ರಚಾರದಿಂದ ಈ ಕೆಲವು ಮಾಧ್ಯಮ ಕಿಡಿಗೇಡಿಗಳಿಂದ ರೈಟು ಬಿದ್ದೋಗ್ಬಿಟ್ಟು ಇವತ್ತು ಕೆ ಜಿ ಏಳು ಎಂಟು ರೂಪಾಯಿಗೆ ಬಂದಿದೆ. ನಾವು ದಿವಸ ಪ್ರತಿನಿತ್ಯ ಬೆಳಗ್ಗೆದ್ರೆ ಬರ್ತೀವಿ, ಕಲ್ಲಂಗಡಿ ಹಣ್ಣು ತಿಂತೀವಿ. ಇಲ್ಲಿ ನೋಡಿ ಸರ್, ಇಲ್ಲೇ ತಿಂತಾಯಿದ್ದೀವಿ, ಟಿಶ್ಯೂನು ಚೆಕ್ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ ಹಣ್ಣು. ಇವತ್ತು ಒಳ್ಳೆ ಕ್ವಾಂಟಿಟಿ ಎಲ್ಲ ಇರೋದ್ರಿಂದ ಇವತ್ತು ಹದಿನೈದು ರೂಪಾಯಿ ಇಪ್ಪತ್ತು ಹದಿನೆಂಟು ರೂಪಾಯಿ ರೈಟ್ ಹೋಗಬೇಕಾಯಿತು. ಕಾರಣಾಂತರದಿಂದ ಹಿಂಗೆ ತೊಂದರೆ ಮಾಡಿ ಜನಗಳು, ಈಗ ಜನಗಳಿಗಿನ್ನ ಈ ಮಾಧ್ಯಮ ಮಿತ್ರರು, ಕೆಲವು ಅಪಪ್ರಚಾರಿಗಳು, ಮಧ್ಯವರ್ತಿಗಳು ಈ ಥರ ಹಿಂಗೆ ತೊಂದರೆ ಕೊಟ್ಟು ಈ ಥರ ಏಳು ಎಂಟು ರೂಪಾಯಿ ಇದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದಾರೆ. ನೋಡಿ, ತುಂಬ ಬೆಳೆ ಬೆಳೆದಿದ್ದಾರೆ. ನಾವು ದಿವಸ ಪ್ರತಿನಿತ್ಯ ಕಲ್ಲಂಗಡಿ ಹಣ್ಣು ತಿಂತೀವಿ, ಯಾರಿಗೂ ತೊಂದರೆ ಇಲ್ಲ, ಹಾನಿ ಆಗಲ್ಲ, ತಿನ್ನಿ ಚೆನ್ನಾಗಿರಿ. ಅದರಲ್ಲೂ Tamil Nadu ಮೂಲವಾದಿಗಳು ಅಲ್ಲಿ ಅವ್ರು ತೊಂದರೆ ಮಾಡಿರೋದಕ್ಕೆ ಇಲ್ಲಿಗೆ ಸ್ಥಳೀಕರಿಗೆ ಇಲ್ಲಿ ಲೋಕಲ್ಲು ಈ ಥರ ನ್ಯೂಸ್ ಕೊಟ್ಕೊಂಡು ನಮಗೆ ತೊಂದರೆ ಆಗ್ತಾಯಿದೆ. ರೈತರುಗಳು ಮುಂದೆ ಬೆಳೆಯೋದಕ್ಕೆ ಯುವ ಇರೋದ್ರ ಮುಂದೆ ಮುಂದೆ ಬರೋದಕ್ಕೆ ತೊಂದರೆ ಆಗುತ್ತೆ. ನೀವು ಎಲ್ಲ ಸಹಕರಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಮ್ಮ ತೋಟದ ಪಕ್ಕನೇ ಬೆಳೆದಿರೋದು, ಡೈಲಿ ಪ್ರತಿನಿತ್ಯ ತಿಂತಾ ಇದ್ದೀವಿ. ಯಾವುದೇ chemical ಇಲ್ಲ, ಏನೂ ಇಲ್ಲ. ನಾವು ತಿಂದಿದ್ರೆ ಇಷ್ಟೊತ್ತಿಗೆ ಹೊಟ್ಟೆ ನೋವು ಪಟ್ಟೆ ನೋವು ಬಂದು ಹಾಸ್ಪಿಟ್ಲ್ ಅಡ್ಮಿಟ್ ಆಗಬೇಕಾಗಿತ್ತು. ಯಾವುದೇ chemical ಇಲ್ಲ, ಯಾವುದೇ ತರಹದ ಯಾವ ಯಾವ chemical ಇಲ್ಲ, ಏನೂ ಇಲ್ಲ ಸರ್. ಸಾವಯವ ಗೊಬ್ಬರದಿಂದ ಬೆಳೆದಿದ್ದಾನೆ. ಯಾವ್ದು ಯಾವುದೋ ಈ Tamil Nadu ಅವ್ರಿಂದನೇ ಆಗ್ತಾ ಇರೋದು. Tamil Nadu ಅವ್ರ ಕಾಯಿ ತಗೋಬೇಡಿ, ನಮ್ಮ Karnataka ದಲ್ಲಿ ಬೆಳೆದಿರೋಂಥ ಕಲ್ಲಂಗಡಿ ಹಣ್ಣು ತಿನ್ನಿ, ಆರೋಗ್ಯ ಚೆನ್ನಾಗಿ ಮಾಡಿಕೊಳ್ಳಿ. ಯಾವುದೇ ತರಹದ ಊಹಾಪೋಹಗಳಿಗೆ ತಲೆ ಕೆಡಿಸ್ಕೋಬೇಡಿ.
ಸ್ನೇಹಿತರೆ, ಕಲ್ಲಂಗಡಿಯಲ್ಲಿ ಕೆಂಪು ಬಣ್ಣ ಮಿಶ್ರಣ ಆಗಿದೆ ಎಂಬ ವಿಚಾರ ಮ ಸಾಮಾಜಿಕ ಜಾಲತಾಣದಲ್ಲಿ ಮಾಧ್ಯಮದಲ್ಲಿ ಕಂಡ ತಕ್ಷಣ ನಾವು ಒಂದು ತೋಟವನ್ನು ವಿಸಿಟ್ ಮಾಡಿದ್ವಿ. ರೈತರ ಬೆಳೆ ಎಷ್ಟಿರು, ಯಾವ ಥರ quality ಇರುತ್ತೆ, ಗುಣಮಟ್ಟ ಹೇಗಿರುತ್ತೆ ಮತ್ತು ಯಾವ ರೀತಿ ಶುದ್ಧವಾದ ಕಲ್ಲಂಗಡಿ ಹಣ್ಣು ಸಿಗುತ್ತೆ ಎಂಬುದನ್ನು ಪರಿಶೀಲನೆ ಮಾಡಿದ್ವಿ. ಆದರೆ ನಿಜವಾಗ್ಲೂ ಸಾವಯವ ಕೃಷಿಯಲ್ಲಿ ಬೆಳೆದಿರುವಂಥ ಈ ಬೊಮ್ಮೆನಹಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀವಿ. ಬಂಧುಗಳೇ ನೋಡಿ, ಪರಾಗಸ್ಪರ್ಶ ಹೆಚ್ಚಿಗೆ ಮಾಡೋದಕ್ಕೆ ಇವರು ಜೇನು ಪೆಟ್ಟಿಗೆಯನ್ನು ಇಟ್ಟಿದ್ದಾರೆ. ಅದೇ ರೀತಿ ಕೀಟ ನಿಯಂತ್ರಣ ಮಾಡೋದಕ್ಕೆ ಅಂತ ಹೇಳಿ ಅವರು ಕೆಲವು ವಿಧಾನಗಳನ್ನ ಬಳಸ್ತಾ ಇದ್ದಾರೆ. ಯಾವುದೇ ರಾಸಾಯನಿಕ ಬಳಸ್ತಲೇ ಇವರು ಬೆಳೆದಿರುವಂಥ ಕಲ್ಲಂಗಡಿ ಹಣ್ಣು ಈ ದಿನ ಕೇಳೋರಿಲ್ಲ. ಯಾಕೆ ಅಂತ ಅಂದರೆ Tamil ನಾಡಿಂದ ಬಂದಂಥ ಹಲವಾರು ದ್ರೋಹಿಗಳು ಇದರಲ್ಲಿ ಹಲವಾರು ಇಂಜೆಕ್ಟ್ ಮಾಡಿದ್ದಾರೆ ಅಥವಾ ಮಿಶ್ರಿತ ಮಾಡಿದ್ದಾರೆ, ಬಣ್ಣವನ್ನು ಸೇರಿಸಿದ್ದಾರೆ ಎಂಬ ದೂರು ಕೇಳಿಬಂದ ಹಿನ್ನೆಲೆಯಲ್ಲಿ ಸ್ಥಳೀಯ ರೈತರ ಜೀವನ ಕಷ್ಟ ಸಾಧ್ಯವಾಗಿದೆ. ಬಂಧುಗಳೇ, ನೀವು ಹಣ್ಣು ಖರೀದಿ ಮಾಡಬೇಕಾದ್ರೆ ಅವ್ರು ಎಲ್ಲಿಂದ ತಂದಿದ್ದಾರೆ ಎಂಬುದನ್ನು ಖಾತರಿಪಡಿಸ್ಕೊಳ್ಳಿ. Karnataka ದಲ್ಲಿ ಬೆಳೆಯುವಂಥ ಕಲ್ಲಂಗಡಿ ಹಣ್ಣನ್ನು ನೀವು ನಿಜವಾಗ್ಲೂ ಕೂಡ ಧೈರ್ಯವಾಗಿ ತಿನ್ಬೋದು. ಅಂತಹ ಕೆಲಸವನ್ನು Karnataka ದ ರೈತರು ಯಾರೂ ಮಾಡಲ್ಲ. Tamil Nadu ಮೂಲದವರಾಗಿದ್ದರೆ ಅವರಿಂದ ಹಣ್ಣು ಖರೀದಿ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸಬೇಕು. ಬಂಧುಗಳೇ, ಈ ವಿಡಿಯೋ ಸಂಬಂಧಪಟ್ಟ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ, ನೀವು ರೈತರ ಪರವಾದ ಕಾಳಜಿ ತೋರಿಸೋದಕ್ಕೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ ನಂತರ ಇನ್ನಷ್ಟು ಜನಕ್ಕೆ ವಿಚಾರವನ್ನು ತಿಳಿಸಿ. ಕಲ್ಲಂಗಡಿ ಹಣ್ಣು ತಿನ್ನಬೇಕಾದ್ರೆ ನಿಮ್ಮ ಧೈರ್ಯದ ಜೊತೆಗೆ ಬುದ್ಧಿಶಕ್ತಿಯನ್ನು ಖರ್ಚು ಮಾಡಿ. ಬಂಧುಗಳೇ, ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದ.